ಮಾನವೀಯತೆ ಮೆರೆದ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ. ದೇವರಹಿಪ್ಪರಗಿ ಮತಕ್ಷೇತ್ರದ ಹಂಚಲಿ ಗ್ರಾಮದ ಬಡ ಕುಟುಂಬದ ವ್ಯಕ್ತಿ ಯೋಗೇಶ್ ನಾವಿ ಇವರು ಇತ್ತೀಚೆಗೆ ರಸ್ತೆ ಅಪಘಾತದಲ್ಲಿ ನಿಧನರಾದ ಹಿನ್ನೆಲೆಯಲ್ಲಿ ಇವರ ಮನೆಗೆ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ದೇವರಹಿಪ್ಪರಗಿ ಮತಕ್ಷೇತ್ರ ಕಾಂಗ್ರೆಸ್ ಪಕ್ಷದ ಉಸ್ತುವಾರಿಗಳಾದ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅವರು ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ತಿಳಿಸಿ ಆರ್ಥಿಕ ಸಹಾಯವನ್ನು ನೀಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ.
ಮುಂದೆ ಏನು ಓದೋ ಓದ್ಬೇಕಂದ್ರೆ ನಿಂದಿರ್ಬೇಡ. ನಿನ್ನ ಜೊತೆಗೆ ನಾವು ಇರ್ತೀವಿ. ನಿನ್ಗೆ ಯಾವ್ದಾರು ಅಡ್ಮಿಷನ್ನು ಏನೋ ಫ್ರೀ ಹಾಸ್ಟೆಲ್ ಅದೆಲ್ಲ ವ್ಯವಸ್ಥೆ ಮಾಡೋಣ ಅಂತ. ಹ್ಞೂ ರೀ. ಅದ ಒಂದು ಆಸ್ತಿ. ತಾಯಿ ಇರ್ತಾರ, ಅವರೆಲ್ಲ ನೋಡ್ಕೊಂಡು ಹೋಗ್ತಾರೆ. ಓದಿನ ಬಗ್ಗೆ ಸ್ವಲ್ಪ ಆಕಿಗೆ ಕಾಳಜಿ ವಹಿಸ್ರಿ. SSLC ಮುಗಿದ ಮೇಲೆ ಮತ್ತೆ ದೊಡ್ಡ ಮಾತು ಸಾಕಿಲ್ಲ ಅಂತ ಮನ್ಯಾಗ ಬಂದು ಕೂಡ್ಬಾರ್ದು. ಯಾಕಂದ್ರೆ ಅದರಂತ ದೊಡ್ಡ ಆಸ್ತಿ ಯಾವುದಲ್ಲ. ಹಾಂ, ಹೇಳತ್ತೀನಿ ನಾನು, ಅವನಿಗೂ ಮಾತಾಡ್ತೀನಿ. ಒಟ್ಟು ನಿಂದ್ರಿಸ್ಬೇಡ್ರಿ, ಓದ್ರಿ. ಹಾಂ, ಓದ್ಲಿ ಮುಂದೆ. ಎಲ್ಲರೂ ಇರ್ತಾರಮ್ಮ ನಿನ್ನ ಜೊತೆಗೆ, ಊರನ್ನ ಹಿರಿಯರು ಎಲ್ಲರೂ ಇರ್ತಾರೆ. ಎಲ್ಲರೂ ನಿಂಗೆ ಏನೋ ತೊಂದರೆ ಆದ್ರೆ ಹೇಳೋರು ಎಲ್ಲರಿಗೆ. ಹಾಂ, ಏನಾರ ಆಸ್ಪತ್ರೆದ ಏನೋ ಸಮಸ್ಯೆ ಬಂದರೂ ಸುಮ್ಮನೆ ಹೊರಗೆ ಹೋಗಿ ಎಲ್ಲರೂ ರೊಕ್ಕ ಹಾಕಕ್ಕೆ ಹೋಗ್ಬೇಡ್ರಿ. ನಮ್ಗೆ ಫೋನ್ ಮಾಡಿರಿ, ನಮ್ಮ ಒಬ್ಬ ಬರ್ತಾನೆ, ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸಿ ನಿಮ್ಗೆ ಉಚಿತ ಚಿಕಿತ್ಸೆ ಕೊಟ್ಟು ಕಳಿಸ್ತಾನೆ. ಹಾಂ, ಆಯ್ತು, ಧೈರ್ಯದಿಂದ್ರಮ್ಮ. ಏನು ಹೋದವ್ರ ಹತ್ರ ಹೊಳ್ಳಿ ಬರಲ್ಲ, ಅವ್ರ ಆಯುಷ್ಯನ ಅಷ್ಟಿತ್ತು, ಅವ್ರ ಹಣೆ ಬರ. ಹಾಂ, ಆಯ್ತಾಯ್ತು. ಇನ್ನೊಬ್ಬರ ಕಷ್ಟ ನೋಡಿ ನಾವು ಬದುಕೋದು ಈಗ.
ಶುಕ್ರವಾರ ಮೃತ ವ್ಯಕ್ತಿಯ ಮನೆಗೆ ಭೇಟಿ ನೀಡಿದ ಅವರು ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಿಜಕ್ಕೂ ಇದು ನೋವಿನ ಸಂಗತಿ, ಹೀಗಾಗಬಾರದಿತ್ತು, ಆದರೆ ವಿಧಿ ಲಿಖಿತ, ಯಾರಿಂದಲೂ ಏನೂ ಮಾಡಲು ಸಾಧ್ಯವಿಲ್ಲ. ನನ್ನ ಕೈಲಾದಷ್ಟು ಈಗ ಸಹಾಯ ಮಾಡಿದ್ದೇನೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿಯೂ ಸಹಾಯ ಮಾಡುತ್ತೇನೆ, ಅವರ ಸುಖ ದುಃಖಗಳಲ್ಲಿ ಸದಾ ಅವರ ಜೊತೆ ಇರುತ್ತೇನೆ ಎಂದರು. ಈ ಸಮಯದಲ್ಲಿ ನಾವಿ ಕುಟುಂಬದ ಸದಸ್ಯರು, ಗ್ರಾಮದ ಗಣ್ಯರು ಹಾಗೂ ಪಕ್ಷದ ಮುಖಂಡರು ಇದ್ದರು. ವರದಿ: ರಮೇಶ್ ದಲ್ಲಾಳಿ, ದೇವರಹಿಪ್ಪರಗಿ.